ಮೋಸೆಯ ವಿರುದ್ಧ ಮೋಸೆಯ ಸಹೋದರಿ ಮಾತನಾಡಿದರು. ದೇವರು ಅವಳಿಗೆ ಕಠಿಣವಾಗಿ ಶಿಕ್ಷಿಸಿದರು. ಅವಳು ಮೋಸೆಯ ವಿರುದ್ಧ ಮಾತನಾಡಿದರು. ಅದು ಅವಳ ಹೆಮ್ಮೆ, ಕೋಪ ಮತ್ತು ಅಸೂಯೆಯ ಕಾರಣ. ಮೋಸೆ ಕೇವಲ ನಾಯಕನಾಗಿರಲಿಲ್ಲ, ಅವರು ಒಬ್ಬ ವಿಶಿಷ್ಟ ದೇವರು ನೇಮಿಸಿದ ನಾಯಕನಾಗಿದ್ದರು. ದೇವರು ಕರೆದಿರುವವರು. ದೇವರು ಕರೆದ ನಾಯಕರ ವಿರುದ್ಧ ಮಾತನಾಡುವುದು ಗಂಭೀರ ಆಧ್ಯಾತ್ಮಿಕ ಪರಿಣಾಮಗಳನ್ನು ಉಂಟು ಮಾಡಬಹುದು ಎಂದು ವಿಶ್ವಾಸಿಗಳು ಅರ್ಥ ಮಾಡಿಕೊಳ್ಳಬೇಕು. ದೇವರು ಮರಿಯಮನ್ನು ಗಂಭೀರವಾಗಿ ನಿರ್ಣಯಿಸಿದರು. ಅವಳಿಗೆ ಕುಷ್ಠರೋಗದ ದಂಡನೆ ವಿಧಿಸಲಾಯಿತು. ತನ್ನ ನೇಮಗೊಂಡ ನಾಯಕರಿಗೆ ಅವಮಾನ ಮಾಡುವುದನ್ನು ಮತ್ತು ಅವರ ವಿರುದ್ಧ ಮಾತನಾಡುವುದನ್ನು ದೇವರು ಅವನನ್ನು ಎದುರಾಗಿ ಮಾತನಾಡುವುದಂತೆ ಅವನು ಪರಿಗಣಿಸುತ್ತಾನೆ. ನಾವು ನೇಮಗೊಂಡ ನಾಯಕರನ್ನು ಓನರ್ ಮಾಡಿದರೆ ಅದು ದೇವರಿಗೆ ಓನರ್ ಕೊಡುವುದಂತೆ. ಅವರನ್ನು ಓನರ್ ಮಾಡಲಿಲ್ಲ ಅಂದರೆ ದೇವರನ್ನು ಓನರ್ ಮಾಡುವುದಿಲ್ಲ ಅಂತ ಅರ್ಥ.